ಎಲ್ಲರಿಗೂ ನಮಸ್ಕಾರ. ನಾನು ಶಂಕರ್ ಭಟ್. ನನ್ನ ಹೊಸ ಯೂಟ್ಯೂಬ್ ಚಾನಲ್ Horatada amrutha.
ತುಳುನಾಡಿನ ಜನಪ್ರಿಯ ಜಾನಪದ ಕ್ರೀಡೆ ಕಂಬಳ. ಕಿನ್ನಿಗೋಳಿ ಸಮೀಪದ ಐಕಳ ಬಾವದಲ್ಲಿ ಐಕಳಬಾವ ಜೋಡುಕೆರೆ ಕಂಬಳ ನಡೆಯಲಿದೆ. ಇದಕ್ಕಾಗಿ ಭವ್ಯವಾದ ವೇದಿಕೆ ಹಾಗೂ ಅಖಾಡ ಸಜ್ಜುಗೊಂಡಿದೆ. ಈ ಕಂಬಳದಲ್ಲಿ ಎಂದಿನಂತೆ ದಂಧೆಕೋರರು ಇಸ್ಪೀಟ್ ಹಾಗೂ ಬೈರಾಸ್ ದಂಧೆ ನಡೆಸುವ ಬಗ್ಗೆ ಅಮೃತಕ್ಕೆ ಖಚಿತ ಮಾಹಿತಿ ದೊರೆತಿದೆ. ಈ ಹಿಂದೆ ಕೂಡ ಅಮೃತವು ಮೂಡಬಿದಿರೆಯಲ್ಲಿ ನಡೆದ ಕಂಬಳದಲ್ಲಿ ಬೈರಾಸ್ ದಂಧೆ ಬಗ್ಗೆ ಎಚ್ಚರಿಸಿತ್ತು. ಅಷ್ಟೇ ಅಲ್ಲದೆ ಹೆಚ್ಚಿನ ಗಸ್ತು ನಿಯೋಜಿಸುವಂತೆಯೂ ಒತ್ತಾಯಿಸಿತ್ತು. ಅದರಂತೆ ಮೂಡಬಿದ್ರೆಯಲ್ಲಿ ಯಾವುದೇ ಬೈರಾಸ್ ದಂಧೆಗೆ ಅವಕಾಶವಾಗಲಿಲ್ಲ. ಇದೀಗ ಐಕಳಬಾವ ಜೋಡುಕರೆ ಕಂಬಳದಲ್ಲಿ ಮತ್ತೆ ದಂಧೆಕೋರರು ರಾಜಾರೋಷವಾಗಿ ಬೈರಾಸ್ ಹಾಗೂ ಇಸ್ಪೀಟ್ ದಂಧೆ ನಡೆಸಲು ಸಜ್ಜುಗೊಂಡಿದ್ದಾರೆ. ಐಕಳಬಾವ ಮಂಗಳೂರು ಉತ್ತರ ಎಸಿಪಿ ಶ್ರೀಕಾಂತ್ ಅವರ ವ್ಯಾಪ್ತಿಯಲ್ಲಿ ಬರುತ್ತೆ. ಸದರಿ ಕಂಬಳದಲ್ಲಿ ಜೂಜು ನಡೆಸಲು ವ್ಯವಸ್ಥಾಪಕರೊಂದಿಗೆ ಪೊಲೀಸರೊಂದಿಗೆ ದಂಧೆಕೋರರು ಡೀಲ್ ಕುದುರಿಸಿದ್ದಾರೆ ಎಂಬ ಸುದ್ದಿ ಬಂದಿದೆ. ಹಾಗಾಗಿ ಅಮೃತವು ಸಾರ್ವಜನಿಕರ ಹಿತದೃಷ್ಟಿಯಿಂದ ಈಗಲೇ ಎಚ್ಚರಿಸುತ್ತಿದೆ. ನಿತ್ಯಾನಂದ ಕೂಳೂರು ಎಂಬಾತನ ಹೆಸರಿನಲ್ಲಿ ಡೀಲ್ ಕುದುರಿಸಲಾಗಿದೆ ಎಂಬ ಮಾಹಿತಿ ದೊರೆತಿದೆ. ಆದರೆ ಇದರ ಅಸಲಿ ಸೂತ್ರಧಾರರು ಪಮ್ಮಿ ಕೊಡಿಯಾಲ್ ಬೈಲ್ ಹಾಗೂ ನಿತಿನ್ ಕೊಠಾರಿ, ಮಂಗಳೂರು ಪೊಲೀಸ್ ಆಯುಕ್ತರೇ. ಇದು ಮಂಗಳೂರು ಉತ್ತರ ಎಸಿಪಿಯವರ ವ್ಯಾಪ್ತಿಯಲ್ಲಿ ಬರುತ್ತೆ. ಈ ಹಿಂದೆ ಸಿಸಿಬಿ ಅವರು ಮೂಡಬಿದ್ರೆ ಇನ್ಸ್ಪೆಕ್ಟರ್ ಜೊತೆಯಲ್ಲಿ ರೇಡ್ ಮಾಡಿ ದಂಧೆಕೋರರನ್ನ ಹಿಡಿದಿದ್ದಾರೆ. ಹಾಗೆಯೇ ಇದು ಕೂಡ ಪಣಂಬೂರು ಎಸಿಪಿ ಅವರ ವ್ಯಾಪ್ತಿಯಲ್ಲಿ ಬರುವ ಕಾರಣ ನಾವು ಪುನಃ ಎಚ್ಚರಿಸುತ್ತಿದ್ದೇವೆ. ಎಚ್ಚರ ಎಚ್ಚರ! ಈ ಕೂಡಲೇ ಇಲ್ಲಿಗೆ ಹೆಚ್ಚಿನ ಗಸ್ತು ನಿಯೋಜಿಸಿ ದಂಧೆಕೋರರನ್ನ ಹೆಡೆಮುರಿ ಕಟ್ಟಿ, ಇಲ್ಲವಾದರೆ ಕಂಬಳ ಜೂಜು ಅಡ್ಡೆಯಾಗುವುದರಲ್ಲಿ ಅನುಮಾನವಿಲ್ಲ.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.